ನೀನು ಇಲ್ಲದೆ ನಾನು ಜೀವಿಸಲಾರೆ, ನೀನು ಇಲ್ಲದೆ ನಾನು ಬದುಕಲಾರೆ, ನೀನು ಇಲ್ಲದೆ ನಾನು ಊಹಿಸಲಾರೆ, ನೀನು ಇಲ್ಲದೆ ನಾನು ಶೂನ್ಯವಯ್ಯ. ನಿನ್ನ ಮರೆತ ಕ್ಷಣವೇ ಒಂದು ಯುಗವಾಗಿ ಅನಿಸಿತು ನನಗೆ. ಮುರಿದ ಈ ಹೃದಯ ಹುಡುಕಿತು ನಿನ್ನ ಪ್ರೀತಿಗಾಗಿ. ನಿನ್ನ ಮರೆತ ಕ್ಷಣವೇ ಒಂದು ಯುಗವಾಗಿ ಅನಿಸಿತು ನನಗೆ. ಮುರಿದ ಈ ಹೃದಯ ಹುಡುಕಿತು ನಿನ್ನ ಪ್ರೀತಿಗಾಗಿ. ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು, ನೀನೇ ನನ್ನ ಪ್ರಾಣಾಧಾರವು, ಆಧಾರವು, ನೀನೇ ನನ್ನ ಜೀವಾಧಾರವು. ನಿನ್ನೊಂದಿಗೆ ಜೀವಿಸುವೇನ ನಿರಂತರವು, ನಿನ್ನನ್ನೇ ಪ್ರೀತಿಸುವೇನ ಸದಾ ಕಾಲವು. ನಿನ್ನೊಂದಿಗೆ ಜೀವಿಸುವೇನ ನಿರಂತರವು, ನಿನ್ನನ್ನೇ ಪ್ರೀತಿಸುವೇನ ಸದಾ ಕಾಲವು. ಲೋಕವೆಲ್ಲ ಹುಡುಕಿದೆ ನಾನು, ಎಲ್ಲ ಶೂನ್ಯವು, ಕೊನೆಗೆ ಉಳಿದಿರುವೆ ನೀನು ಸದಾ ಕಾಲವು. ನಿನ್ನ ಬಿಡೆನು ದೇವಾ, ನನ್ನ ಪ್ರಭುವೇ, ನನ್ನ ಪ್ರಾಣದಾತ. ನಿನ್ನ ಕರದಿ ಮುರಿದು ನನ್ನ ಗೆಜ್ಜಿ ಸರಿಪಡಿಸು ಪ್ರಭುವೇ. ನಿನ್ನ ಬಿಡೆನು ದೇವಾ, ನನ್ನ ಪ್ರಭುವೇ, ನನ್ನ ಪ್ರಾಣದಾತ. ನಿನ್ನ ಕರದಿ ಮುರಿದು ನನ್ನ ಗೆಜ್ಜಿ ಸರಿಪಡಿಸು ಪ್ರಭುವೇ. ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು, ನೀನೇ ನನ್ನ ಪ್ರಾಣಾಧಾರವು, ಆಧಾರವು, ನೀನೇ ನನ್ನ ಜೀವಾಧಾರವು.
ಪರಮ ತಂದೆ ನಿನಗೆ ವಂದನೆ. ಯೇಸು ಸ್ವಾಮಿ ನಿನಗೆ ವಂದನೆ. ಪವಿತ್ರಾತ್ಮ ನಿನಗೆ ವಂದನೆ. ತ್ರಿಏಕನೇ ನಿನಗೆ ವಂದನೆ. ಯೇಸು ಸ್ವಾಮಿ ನಿನಗೆ ವಂದನೆ. ಪರಮ ತಂದೆ ನಿನಗೆ ವಂದನೆ. ಪವಿತ್ರಾತ್ಮ ನಿನಗೆ ವಂದನೆ. ತ್ರಿಏಕನೇ ನಿನಗೆ ವಂದನೆ. ನಾವು ಹೇಳೋಣಪ್ಪ, ನಿನ್ನನ್ನು ಬಿಡದೆ ನಾವು ಎಂದಿಗೂ ಜೀವಿಸಲಾರೆವು ಸ್ವಾಮಿ. ಅಪ್ಪ, ನಿನ್ನ ಕರದಿ ನನ್ನನ್ನು ಮುರಿದು, ನನ್ನನ್ನು ಜಜ್ಜಿ, ನನ್ನನ್ನು ಸರಿಪಡಿಸೆಂಬುದಾಗಿ ಈ ಸಮಯದಲ್ಲಿ ನಾವು ಕೇಳಿಕೊಳ್ಳೋಣ. ಅಪ್ಪ, ನಿನಗೆ ಮಹಿಮೆಗಳು ಸಲ್ಲಿಸುತ್ತವೆ. ನಾವು ನಿನ್ನೊಂದಿಗೆ ಜೀವಿಸಬೇಕೆಂಬುದಾಗಿ ಕೇಳಿಕೊಳ್ಳೋಣ. ಅಪ್ಪ, ನಾವು ನಿನ್ನೊಟ್ಟಿಗೆ ಅಪ್ಪ ಕರ್ತನೆ ಬಾಳ್ಬೇಕೆಂಬುದಾಗಿ ಆತನಲ್ಲಿ ಕೇಳಿಕೊಳ್ಳೋಣ. ಈ ಸಮಯ ನಾವು ನಿನ್ನನ್ನು ನೋಡಬೇಕೆಂಬುದಾಗಿ ಕೇಳಿಕೊಳ್ಳೋಣ. ಆ ನಿನ್ನ ಪ್ರಸನ್ನತೆಯನ್ನು ಅಪ್ಪ ನಾವು ಅನುಭವಿಸಬೇಕೆಂಬುದಾಗಿ ಕೇಳಿಕೊಳ್ಳೋಣ. ದೇವಾ, ನೀ ನನ್ನ ಹೃದಯದಲ್ಲಿ ಬಾ ಎಂಬುದಾಗಿ ಆತನನ್ನು ಕೇಳಿಕೊಳ್ಳೋಣ. ನೀನು ಇಲ್ಲದೆ ನಾನು ಜೀವಿಸಲಾರೆ, ನೀನು ಇಲ್ಲದೆ ನಾನು ಬದುಕಲಾರೆ, ನೀನು ಇಲ್ಲದೆ ನಾನು ಊಹಿಸಲಾರೆ, ನೀನು ಇಲ್ಲದೆ ನಾನು ಶೂನ್ಯವಯ್ಯ. ನಿನ್ನ ಮರೆತ ಕ್ಷಣವೇ ಒಂದು ಯುಗವಾಗಿ ಅನಿಸಿತು ನನಗೆ. ಮುರಿದ ಈ ಹೃದಯ ಹುಡುಕಿತು ನಿನ್ನ ಪ್ರೀತಿಗಾಗಿ. ನಿನ್ನ ಮರೆತ ಕ್ಷಣವೇ ಒಂದು ಯುಗವಾಗಿ ಅನಿಸಿತು ನನಗೆ. ಮುರಿದ ಈ ಹೃದಯ ಹುಡುಕಿತು ನಿನ್ನ ಪ್ರೀತಿಗಾಗಿ. ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು. ಆತನೇ, ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು. ನಿನ್ನೊಂದಿಗೆ ಜೀವನ, ಕಣ್ಣೀರಲ್ಲೂ ಅಂದದ ಪಯಣ. ನಿನ್ನೊಂದಿಗೆ ಜೀವನ, ಕಣ್ಣೀರಲ್ಲೂ ಸುಂದರ ಪಯಣ.
ನಿನ್ನೊಂದಿಗೆ ಜೀವನ, ಕಣ್ಣೀರಲ್ಲೂ ಅಂದದ ಪಯಣ. ನಿನ್ನೊಂದಿಗೆ ಜೀವನ, ಕಣ್ಣೀರಲ್ಲೂ ಸುಂದರ ಪಯಣ. ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು, ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು. ನಿನ್ನೊಂದಿಗೆ ಜೀವಿಸುವೇನ ನಿರಂತರವು, ನಿನ್ನನ್ನೇ ಪ್ರೀತಿಸುವೇನ ಸದಾ ಕಾಲವು. ಲೋಕವೆಲ್ಲ ಹುಡುಕಿದೆ ನಾನು, ಎಲ್ಲ ಶೂನ್ಯವು, ಕೊನೆಗೆ ಉಳಿದಿರುವೆ ನೀನೆ ಸದಾ ಕಾಲವು. ನಿನ್ನ ಬಿಡೆನು ದೇವ, ನನ್ನ ಪ್ರಭುವೇ, ನನ್ನ ಪ್ರಾಣದಾತ. ನಿನ್ನ ಕರದಿ ಮುರಿದು ನನ್ನ ಜಜ್ಜಿ ಸರಿಪಡಿಸು ಪ್ರಭುವೇ. ನಿನ್ನ ಬಿಡೆನು ದೇವ, ನನ್ನ ಪ್ರಭುವೇ, ನನ್ನ ಪ್ರಾಣದಾತ. ನಿನ್ನ ಕರದಿ ಮುರಿದು ನನ್ನ ಜಜ್ಜಿ ಸರಿಪಡಿಸು ಪ್ರಭುವೇ. ನೀನೇ ನನ್ನ ಪ್ರಾಣ. ಆತನ ನಮ್ಮ ಆಧಾರವು. ನೀನೇ ನನ್ನ ಜೀವ. ಆತನೇ ನಮ್ಮ ಪ್ರಾಣ ಆಧಾರವು. ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವಾಧಾರವೇ. ಪರಮ ತಂದೆ ನಿನಗೆ ವಂದನೆ, ಯೇಸು ಸ್ವಾಮಿ ನಿನಗೆ ವಂದನೆ, ಏಕನೇ ನಿನಗೆ ವಂದನೆ, ಪವಿತ್ರಾತ್ಮ ನಿನಗೆ ವಂದನೆ. ಯೇಸುವೇ, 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 ಯೇಸುವೇ.
शुक्रिया कहता हूँ मैं लेके तेरा नाम, आदर और धन्यवाद आज तेरे नाम। शुक्रिया, शुक्रिया, शुक्रिया तेरा शुक्रिया, शुक्रिया, शुक्रिया यीशु तेरा शुक्रिया, शुक्रिया, शुक्रिया तेरा शुक्रिया, शुक्रिया, शुक्रिया तेरा शुक्रिया, शुक्रिया, शुक्रिया यीशु तेरा। ನಿನ್ನೊಂದಿಗೆ ಜೀವನ ಕಣ್ಣೀರಲ್ಲಿ ಸುಂದರ ಪಯಣ, ನಿನ್ನೊಂದಿಗೆ ಜೀವನ ಕಣ್ಣೀರಲ್ಲಿ ಅಂದದ ಪಯಣ, ನಿನ್ನೊಂದಿಗೆ ಜೀವನ ಕಣ್ಣೀರಲ್ಲಿ ಸುಂದರ ಪಯಣ, ನಿನ್ನೊಂದಿಗೆ ಜೀವನ ಕಣ್ಣೀರಲ್ಲಿ ಅಂದದ ಪಯಣ. ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು, ನೀನೇ ನನ್ನ ಪ್ರಾಣಾಧಾರವು, ನೀನೇ ನನ್ನ ಜೀವಾಧಾರವು. ಬರಿಗೈಯಾಗಿ ಬಂದೆನು, ತುಂಬಿದವನಾಗಿ ಮಾಡಿರುವೆ. ಬರಿಗೈಯಾಗಿ ಬಂದೆನು ನಾ, ತುಂಬಿದವನಾಗಿ ಮಾಡಿರುವೆ. ಏಸಯ್ಯ, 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 ಯೇಸುವೇ, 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 ಯೇಸುವೇ. ಆತನೊಟ್ಟಿಗೆ ಯೇಸುವೇ, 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 ಯೇಸುವೇ. ಆತನ ನಾವು ಕರೆಯುವಾಗ ಯೇಸುವೇ ಬರುವಂತ ದೇವರು. ಯೇಸುವೇ, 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 ಯೇಸುವೇ. ಯೇಸಯ್ಯ, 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 ಯೇಸಯ್ಯ. ಕುಗ್ಗಿದ ಮನಸ್ಸೇ, ನಿನಗಿಷ್ಟವಾದ ಯಜ್ಞಗಳು, ಮುರಿದ ಮನಸ್ಸಿನಿಂದ ನಿನ್ನಾರಾಧಿಸುವೆ. ಕುಗ್ಗಿದ ಮನಸ್ಸೇ, ನಿನಗಿಷ್ಟವಾದ ಯಜ್ಞಗಳು, ಮುರಿದ ಮನಸ್ಸಿನಿಂದ ನಿನ್ನಾರಾಧಿಸುವೆ. ನನ್ನೇಸುವೇ, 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 ನನ್ನೇಸುವೇ. ನಿಮಗೆ ಆರಾಧನೆ, ನಿಮಗೆ ಆರಾಧನೆ, ನಿಮಗೆ ಆರಾಧನೆ, ನಿಮಗೆ ಆರಾಧನೆ. ನಿನಗೆ ಮಹಿಮೆಗಳಪ್ಪ, ನಿನಗೆ ವಂದನೆಗಳು ಸಲ್ಲಿಸುತ್ತೇವೆ. ಕುಗ್ಗಿದ ಮನಸ್ಸು, ಮುರಿದು ಹೋದಂಥ ಹೃದಯಗಳು ನಿಮಗಿಷ್ಟವಾದಂಥ ಯಜ್ಞಗಳಾಗಿದ್ದಾವೆ.
ನಮ್ಮ ಹೃದಯಗಳ ಯೋಚನೆ ಬದಲಾದ ಪ್ರತಿಯೊಂದನ್ನು ಅಪ್ಪ ಕರ್ತನೆ ಸ್ವಾಮಿ, ನೀನು ತಿಳಿದಂಥ ದೈವ, ಸರ್ವಶಕ್ತನ ಅಪ್ಪ, ಆಲೋಚನಾ ಕರ್ತನು ನೀನಾಗಿದ್ದೀ ಸ್ವಾಮಿ. ನಿನಗೆ ಮಹಿಮೆಗಳು ಸಲ್ಲಿಸುತ್ತೇವೆ. ನಮ್ಮ ಹೃದಯದಿಂದಲೂ ಸ್ವಾಮಿ ಕರೆಯುವಾಗ ನೀನು ಯಾವಾಗಲೂ ಬರುವಂಥ ದೇವರಾಗಿದ್ದೀರಿ ಸ್ವಾಮಿ. ನಿತ್ಯವೂ ನಾವು ಬೇಸರಗೊಳ್ಳದೆ ಸ್ವಾಮಿ, ನಿಮ್ಮನ್ನು ಆರಾಧಿಸುವಾಗ, ನಿಮ್ಮನ್ನು ಪ್ರಾರ್ಥಿಸುವಂಥ ಮಕ್ಕಳಾಗಿ ಕರ್ತನೆ, ಇನ್ನೂ ಹೆಚ್ಚಿನದಾಗಿ ಕರ್ತನೆ ನಿನ್ನನ್ನು ಬಯಸುವ, ನಿಮ್ಮನ್ನು ಪ್ರೀತಿ ಮಾಡುವ ಹಾಗೆ ಕರ್ತನೆ ನಮ್ಮನ್ನು ಬಲಪಡಿಸುವುದಾಗಿ ಪ್ರಾರ್ಥಿಸ್ತೇವೆ. ನಮ್ಮನ್ನು ಇದುವರೆಗೆ ನಡೆಸಿದ ಇನ್ನು ಮುಂದೆ ಕೂಡ ನಮ್ಮನ್ನು ನಡೆಸುವಂತ ನಮ್ಮ ದೇವ, ನಾವು ಮಾಡುವಂಥ ಎಲ್ಲ ಸ್ತುತಿ ಆರಾಧನೆಗಳಲ್ಲೂ ಅಪ್ಪ ನಮ್ಮ ಜೊತೆಯಾಗಿ ನಮ್ಮ ಸಂಗಡವಿದ್ದು ಮಹಿಮೆ ಹೊಂದಿದ್ದೀರೆಂಬುದಾಗಿ ನಾವು ನಂಬುತ್ತೇವೆ ಸ್ವಾಮಿ. ನಮ್ಮನ್ನು ಆಶೀರ್ವದಿಸಿದ್ದೀರಿ ಎಂಬುದಾಗಿ ನಾವು ನಂಬುತ್ತೇವೆ ಸ್ವಾಮಿ. ಅಪ್ಪ, ಈ ಆರಾಧನೆ ನೀನು ಮಹಿಮೆ ಹೊಂದಿದೆ ಎಂಬುದಾಗಿ ನಾವು ನಂಬುತ್ತೇವೆ. ನಿನಗೆ ವಂದನೆಗಳು ಸಲ್ಲಿಸುತ್ತೇವೆ. ನಿನ್ನ ಪ್ರಸನ್ನತೆಯಿಂದಲೂ ನಮ್ಮನ್ನು ತುಂಬಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮನಭಾರಗಳನ್ನು ತೆಗೆದುಹಾಕಿದ್ದೆ, ಅದಕ್ಕಾಗಿ ಸ್ತೋತ್ರ. ನಿನ್ನ ಸಮಾಧಾನ ಕೊಟ್ಟಿದ್ದೆ, ಅದಕ್ಕಾಗಿ ಸ್ತೋತ್ರ. ನಿನಗೆ ಮಹಿಮೆಗಳುಂಟಾಗಲಿ ಸ್ವಾಮಿ. ಹೌದು ಕರ್ತನೆ, ಮುಂದಿನ ಭಾಗ ವಾಕ್ಯಗಳಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ ರಾಜ. ಅಪ್ಪ, ನಿನ್ನ ಸೇವಕರೊಟ್ಟಿಗೆ ಅಪ್ಪ ಕರ್ತನೆ ವಾಕ್ಯಗಳೊಟ್ಟಿಗೆ ನಮ್ಮ ಜೊತೆ ಮಾತನಾಡು. ಆ ವಾಕ್ಯಗಳನ್ನು ಅಪ್ಪ ಕರ್ತನೆ ಅನುಗುಣವಾಗಿ ನಾವು ನಡೆಯುವ, ವಾಕ್ಯದ ಸನ್ಮಾರ್ಗಗಳಲ್ಲಿ ನಾವು ನಡೆಯುವ ಹಾಗೆ ಕರ್ತನೆ, ನಿನ್ನ ವಾಕ್ಯಗಳಂತೆ ಅನುಗುಣವಾಗಿ ಅಪ್ಪ ಪ್ರತಿಯೊಂದನ್ನು ಪ್ರೀತಿಸಿ ಕೈಗೊಂಡು ನಡೆಯುವ ಹಾಗೆ ಕರ್ತನೆ ರಾಜ ನಮ್ಮನ್ನು ಬಲಪಡಿಸಿ. ಆ ವಾಕ್ಯಗಳು ನಮ್ಮ ಹೃದಯಗಳಲ್ಲಿ ಬೇರೂರುವ ಹಾಗೆ ಕರ್ತನೆ, ಕಾರ್ಯ ಸಾಧಿಸುವ ಹಾಗೆ ಕರ್ತನೆ ನೀನು ಕೃಪೆ ಮಾಡು, ನೀನು ಸಹಾಯ ಮಾಡು, ನಿನ್ನ ಸೇವಕರನ್ನು ಆಶೀರ್ವದಿಸು ಎಂಬುದಾಗಿ ಪ್ರಾರ್ಥಿಸ್ತಾ, ಘನ ಮಾನ ಮಹಿಮೆ ಸ್ತುತಿ ಸ್ತೋತ್ರಗಳನ್ನು ದೇವ ನೀನೊಬ್ಬನಿಗೇ ಸಲ್ಲಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೆನ್.